ಮಹಾಕುಂಭಮೇಳದ ಕುರಿತು ನಟ ಕಿಶೋರ್ ಪೋಸ್ಟ್. ಮತ್ತೊಮ್ಮೆ ತಾನು ನಾಸ್ತಿಕ ಎಂಬುದನ್ನ ಪ್ರೂವ್ ಮಾಡಿದ ನಟ. ಶಿವ, ಪಾರ್ವತಿ, ಗಣೇಶ, ಕಾರ್ತಿಕೇಯ ಕಥೆ ಹೇಳಿದ ಕಿಶೋರ್. ಮಾವಿನ ಹಣ್ಣು ಕಥೆ ಮೂಲಕ ಇರುವಲ್ಲೇ ದೇವರ ಕಾಣು ಎಂದ ನಟ. ಜನಕ್ಕೆ ಗಣೇಶ ಆದರ್ಶವಾಗಬೇಕೇ ಹೊರತು ಕಾರ್ತಿಕೇಯನಲ್ಲ ಎಂದು ಪೋಸ್ಟ್. ಅದನ್ನ ನಟನೆ, ಥಿಯೇಟರ್, ಕಲಾವಿದರಿಗೂ ಹೋಲಿಸಿದ ನೆಟ್ಟಿಗರು. ನಟನೊಬ್ಬ ಸ್ಟೇಜ್ ಮೇಲೆ ವಿಗ್ ಹಾಕಿ ನಟಿಸೋದು ನೋಡುವ ಹಂಗೇಕೆ? ಮೊಬೈಲ್ನಲ್ಲಿ ಎಲ್ಲ ಸಿಗುವಾಗ ಥಿಯೇಟರ್ಗೆ ಯಾಕೆ ಹೋಗ್ಬೇಕು? ಹಣ ಹಾಗೂ ಸಮಯ ಯಾಕೆ ವ್ಯರ್ಥ ಮಾಡ್ಕೊಳ್ಬೇಕು ಎಂದು ನೆಟ್ಟಿಗರಿಂದ ಕೌಂಟರ್. ನಟ ಕಿಶೋರ್ ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಪರ ವಿರೋಧಗಳ ಕಾಮೆಂಟ್ಸ್. ನೆಟ್ಟಿಗರಿಂದ ಹಿಂದೂ ವಿರೋಧಿ ಅನ್ನೋ ರೀತಿಯ ಕಾಮೆಂಟ್ಗಳ ಸುರಿಮಳೆ. ಸದ್ಯ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿರೋ ನಟ ಕಿಶೋರ್. ನಟ ಕಿಶೋರ್ ತಮ್ಮ ಬಿಜೆಪಿ ವಿರೋಧಿ ನಿಲುವಿನಿಂದ ಪದೇ ಪದೇ ಚರ್ಚೆಗೆ ಗ್ರಾಸವಾಗ್ತಾ ಇದ್ದಾರೆ. ಬಿಜೆಪಿ ಪಕ್ಷವನ್ನು, ಪ್ರಧಾನಿ ಮೋದಿಯನ್ನು ಕೂಡ ಟೀಕಿಸುತ್ತಲೇ ಬರ್ತಾ ಇದ್ದಾರೆ. ಇತ್ತೀಚೆಗೆ ಕುಂಭಮೇಳದ ಬಗ್ಗೆ ಕೆಲ ಮಾಧ್ಯಮಗಳಲ್ಲಿ ಮಾತನಾಡುತ್ತಾ ತಮ್ಮ ವಾದವನ್ನ ಮುಂದಿಟ್ಟಿದ್ರು. ಜನರನ್ನ ಮೌಢ್ಯದಲ್ಲಿ ಮುಳುಗಿಸಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಇದು ಅಂತ ಹೇಳಿದ್ರು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಮ್ಮೆ ಕುಂಭಮೇಳದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಗಣೇಶ ಕಾರ್ತಿಕೇಯರ ನೀತಿ ಪಾಠವನ್ನ ಬರೆದು ಕುಂಭಮೇಳದಲ್ಲಿ ವಿಐಪಿಗಳಿಗೆ ಒಂದು ನ್ಯಾಯ, ಸಾಮಾನ್ಯರಿಗೆ ಒಂದು ನ್ಯಾಯ ಅಂತ ಪರೋಕ್ಷವಾಗಿ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮದಲ್ಲಿ ಜನ ಪುಣ್ಯ ಸ್ನಾನ ಮಾಡುವ ಏರಿಯಲ್ ಶಾಟ್ ಫೋಟೋವನ್ನ ನಟ ಕಿಶೋರ್ ಹಂಚಿಕೊಂಡಿದ್ದಾರೆ. ವಿಐಪಿಗಳಿಗೆ ಪ್ರತ್ಯೇಕ ಬ್ಲಾಕ್ ಮಾಡಿದ್ರು ಎನ್ನುವಂತೆ ಆ ಫೋಟೋ ಇದೆ. ನನ್ನ ಬಾಲ್ಯದ ಒಂದು ನೀತಿ ಕಥೆ. ಶಿವ ಮತ್ತು ಪಾರ್ವತಿಯರ ಬಳಿ ತಮ್ಮ ಮಕ್ಕಳಿಗೆ ಕೊಡಲು ನಾರದ ತಂದುಕೊಟ್ಟ ಒಂದೇ ಒಂದು ಮಾವಿನ ಹಣ್ಣಿತ್ತು. ಆ ಮಾವಿನ ಹಣ್ಣನ್ನ ಗೆಲ್ಲಲು ಅವರು ತಮ್ಮ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯರಿಗೆ ಮೂರು ಬಾರಿ ಪ್ರಪಂಚ ಸುತ್ತಿ ಬರುವಂತೆ ಸವಾಲ್ ಹಾಕಿದ್ರು. ಯಾರು ಮೊದಲು ಹಿಂದಿರುಗ್ತಾರೋ ಅವರಿಗೆ ಮಾವಿನ ಹಣ್ಣು ಸಿಗುತ್ತದೆ. ಕಾರ್ತಿಕೇಯ ಒಡನೆ ತನ್ನ ವಾಹನವಾದ ನವಿಲಿನ ಮೇಲೆ ಹಾರಿ ಹೊರಟನು. ಆದ್ರೆ ಗಣೇಶನು ತನ್ನ ಹೆತ್ತವರನ್ನ ಸುತ್ತಿ ನೀವೇ ನನ್ನ ಪ್ರಪಂಚ ಎಂದು ಹೇಳಿದ. ಕಾರ್ತಿಕೇಯ ಪ್ರಪಂಚವನ್ನ ಮೂರು ಸುತ್ತು ಸುತ್ತಿ ಹಿಂತಿರುಗಿದ ನಂತರ ಕಂಡದ್ದು ಶಾಶ್ವತ ಸತ್ಯವನ್ನು ಅಂತ ನಟ ಕಿಶೋರ್ ಬರ್ತ್ಕೊಂಡಿದ್ದಾರೆ.
ಜೀವಕ್ಕೆ ಬೆಲೆ ಕೊಡದ, ಕೇವಲ ರಾಜಕೀಯಕ್ಕಾಗಿ ಮಾತಾಡುವ ತೀರ್ಥ ಸ್ನಾನ ಎಂದು ಕುಂಭಮೇಳದ ಬಗ್ಗೆ ಕಿಶೋರ್ ವ್ಯಂಗ್ಯವಾಡಿದ್ದಾರೆ. ಪ್ರೀತಿಯೇ ದೇವರು, ಪ್ರಪಂಚ ಎಲ್ಲ ಅದು ನೀವು ಎಲ್ಲಿದ್ದೀರೋ ಅಲ್ಲೇ ಇದೆ. ನಿಮ್ಮ ಪ್ರೀತಿ ಪಾತ್ರರ ನಡುವೆ ಅವರನ್ನ ಸಂತೋಷವಾಗಿ ಇಡೋದೇ ಪೂಜೆ. ಈಗ ನನಗೆ ಯಾರು ಆದರ್ಶ? ಗಣೇಶನೇ, ಕಾರ್ತಿಕೇಯನೇ? ನನ್ನ ಸುತ್ತಿ ಹೆತ್ತವರು ಹಿತವರಿರುವಾಗ, ಆಗಸದಿಂದ ನನ್ನ ತಲೆಯ ಮೇಲೆ ಬೀಳುವ ಒಂದೊಂದು ಹನಿಯೂ ಗಂಗೆ ಕಾವೇರಿಯಾಗಿರುವಾಗ ಪ್ರತಿ ಮಳೆಯೂ ಪುಣ್ಯ ಸ್ನಾನ, ನಾ ನಡಿಯಿಡುವ ಪ್ರತಿ ನೆಲವೂ ಪುಣ್ಯ ಕ್ಷೇತ್ರವಾಗಿರುವಾಗ ನನಗೇಕೆ ತಾರತಮ್ಯ ಮಾಡುವ, ಜೀವಕ್ಕೆ ಬೆಲೆ ಕೊಡದ, ಕೇವಲ ರಾಜಕೀಯಕ್ಕಾಗಿ ಮಾಡುವ ತೀರ್ಥ ಸ್ನಾನಗಳ ಮೇಳಗಳ ಹಂಗು ಇದನ್ನೇ ಅಲ್ಲವೇ ಗಣೇಶ ನನಗೆ ಹೇಳಿಕೊಟ್ಟಿದ್ದು ಅಂತ ಕಿಶೋರ್ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಇದೀಗ ನೆಟ್ಟಿಗರು ಉತ್ತರ ಕೊಡುವಂತಹ ಕೆಲಸಗಳನ್ನ ಕೂಡ ಮಾಡಿದ್ದಾರೆ. ಮೊಬೈಲ್ನಲ್ಲಿ ಎಲ್ಲ ಸಿಗುವಾಗ ಥಿಯೇಟರ್ ಯಾಕೆ ಹೋಗ್ಬೇಕು, ಹಣ ಹಾಗೂ ಸಮಯ ಯಾಕೆ ವ್ಯರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನೆಟ್ಟಿಗರು ಕೌಂಟರ್ ಕೊಟ್ಟಿದ್ದಾರೆ. ನಟ ಕಿಶೋರ್ ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಪರ ವಿರೋಧಗಳ ಕಮೆಂಟ್ಸ್ಗಳು ಕೂಡ ಹರಿದು ಬರ್ತಾ ಇದೆ.